ನಮಸ್ಕಾರ ಗೆಳೆಯರೇ, ಈ ಸಮಯದಲ್ಲಿ ಮುಸ್ಲಿಂ ದೇಶಗಳಲ್ಲಿಯೂ ಶಸ್ತ್ರಾಸ್ತ್ರ ಸ್ಪರ್ಧೆ ತೀವ್ರಗೊಂಡಿದೆ. ಆದಾಗ್ಯೂ ಶಸ್ತ್ರಾಸ್ತ್ರಗಳ ವಿಷಯದಲ್ಲಿ ಈ ಮುಸ್ಲಿಂ ದೇಶಗಳ ತಂತ್ರಜ್ಞಾನ ಪ್ರಸ್ತುತ ಸಾಕಷ್ಟು ದುರ್ಬಲವಾಗಿದೆ. ಅಮೆರಿಕ, ಭಾರತ ಮತ್ತು ಪಾಶ್ಚಿಮಾತ್ಯ ದೇಶಗಳು ತಯಾರಿಸುವಂತಹ ಅಡ್ವಾನ್ಸ್ಡ್ ಶಸ್ತ್ರಾಸ್ತ್ರಗಳನ್ನು ಈ ಮುಸ್ಲಿಂ ದೇಶಗಳಿಗೆ ತಯಾರಿಸಲು ಸಾಧ್ಯವಾಗ್ತಾ ಇಲ್ಲ. ಗೆಳೆಯರೇ, ಈ ಸೌದಿ ಅರೇಬಿಯಾ ಪ್ರಸ್ತುತ ಶಸ್ತ್ರಾಸ್ತ್ರಗಳಿಗಾಗಿ ಹೆಚ್ಚು ಹಣವನ್ನು ಸುರಿಯುತ್ತಿರುವ ದೇಶಗಳಲ್ಲಿ ಒಂದಾಗಿದೆ. ಆದರೆ ಗೆಳೆಯರೇ, ಸೌದಿ ಪ್ರಸ್ತುತ ಸಾಂಪ್ರದಾಯಿಕವಾಗಿ ಈ ಅಮೆರಿಕಾದ ಶಸ್ತ್ರಾಸ್ತ್ರಗಳ ಅತಿ ದೊಡ್ಡ ಗ್ರಾಹಕವಾಗಿದೆ. ಆದರೂ ಇದೇ ಸೌದಿ ಅರೇಬಿಯಾ ಎರಡ್ ಸಾವಿರದ ಹದಿನೇಳರಲ್ಲಿ ರಷ್ಯಾದ ಥರ್ಮೋಬಾರಿಕ್ ರಾಕೆಟ್ ಲಾಂಚರ್ ಸಿಸ್ಟಮ್ ಅನ್ನ ಖರೀದಿಸಿತ್ತು. ಆದರೆ ಅಮೆರಿಕಾದ ಒತ್ತಡದಿಂದಾಗಿ ಸೌದಿ ಅರೇಬಿಯಾ ರಷ್ಯಾದ ಥರ್ಮೋಬಾರಿಕ್ ರಾಕೆಟ್ನ ಉತ್ಪಾದನೆ ಮತ್ತು ನಿಯೋಜನೆಯಿಂದ ಹಿಂದೆ ಸರಿದಿತ್ತು. ನಂತರ ಇದೇ ಸೌದಿ ಅರೇಬಿಯಾ ದಕ್ಷಿಣ ಕೊರಿಯಾದಿಂದ ಕೆ ಟೂ ತ್ರೀ ನೈನ್ ಅಂತಹ ಮಲ್ಟಿ ರಾಕೆಟ್ ಲಾಂಚರ್ ಸಿಸ್ಟಮ್ ಅನ್ನ ಖರೀದಿಸಿತ್ತು. ಆದರೆ ಗೆಳೆಯರೇ, ಈ ಸೌದಿಯ ಸೇನೆಯು ಈ ದಕ್ಷಿಣ ಕೊರಿಯಾದ ಶಸ್ತ್ರಾಸ್ತ್ರಗಳಿಂದ ತೃಪ್ತವಾಗಿಲ್ಲ. ಹಾಗಾಗಿ ನಂತರ ಈ ಸೌದಿ ಅರೇಬಿಯಾ ಅಮೆರಿಕಾದಿಂದ ಎರಡು ಸಾವಿರ ಪ್ರಿಸಿಜನ್ ಕಿಲ್ ವೆಪನ್ ಸಿಸ್ಟಮ್ ಅನ್ನ ಖರೀದಿಸಿತ್ತು. ಆದ್ರೆ ಗೆಳೆಯರೇ, ಇಲ್ಲಿ ನಿಮಗೆ ಆಶ್ಚರ್ಯವಾಗಬಹುದು, ಯಾಕಂದ್ರೆ ಈ ಸೌದಿ ಅರೇಬಿಯಾಕ್ಕೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಬೇಕಾಗಿದ್ದವು ಹಾಗೂ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿಗಾಗಿ ಈ ಸೌದಿ ಅರೇಬಿಯಾ ನೇರವಾಗಿ ಚೀನಾದ ಹತ್ತಿರ ಹೋಗಿತ್ತು. ಇವತ್ತಿಗೆ ಸೌದಿ ಬ್ಯಾಲಿಸ್ಟಿಕ್ ಕ್ಷಿಪಣಿ ಯೋಜನೆಗೆ ಈ ಚೀನಾದ ಕೊಡುಗೆ ಬಹಳ ದೊಡ್ಡದಾಗಿದೆ. ಗೆಳೆಯರಲ್ಲಿ ಗಮನಿಸಬೇಕಾದ ಅಂಶವಂದ್ರೆ, ಮಿಡಲ್ ಈಸ್ಟ್ ಏಷ್ಯಾದ ಅನೇಕ ಮುಸ್ಲಿಂ ದೇಶಗಳ ನಡುವೆ ಬ್ಯಾಲಿಸ್ಟಿಕ್ ಕ್ಷಿಪಣಿ ತಂತ್ರಜ್ಞಾನವನ್ನು ಹಂಚುತ್ತಿರುವ ಏಕೈಕ ದೇಶ ಚೀನಾ ಆಗಿದೆ. ಮೊದಲು ಈ ಚೀನಾ ಇರಾನ್ಗೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ತಯಾರಿಸುವಲ್ಲಿ ಸಹಾಯ ಮಾಡಿತ್ತು. ಹಾಗೂ ಈಗ ಸೌದಿ ಅರೇಬಿಯಾದಂಥ ದೇಶವು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಕ್ಷೇತ್ರದಲ್ಲಿ ಈ ಚೀನಾದ ಕೊಡುಗೆಯನ್ನ ಪಡೆಯುತ್ತಿದೆ. ಆದ್ರೆ ಈಗ ಇದರ ನಡುವೆ ಸೌದಿ ಅರೇಬಿಯಾದ ಸೇನೆಗೆ ಭಾರತದ ಪಿನಾಕಾ ರಾಕೆಟ್ ಲಾಂಚರ್ ಹೆಚ್ಚು ಇಷ್ಟವಾಗಿದೆ ಅನ್ನೋ ಆಘಾತಕಾರಿ ವಿಷಯ ಬಹಿರಂಗವಾಗಿದೆ. ಈ ಸೌದಿ ಅರೇಬಿಯಾಗೆ ಚೀನಾದ ಹೊರತಾಗಿ ಮಿಡಲ್ ಈಸ್ಟ್ ದೇಶಗಳ ರಾಕೆಟ್ ಸಿಸ್ಟಮ್ಗಳ ಆಯ್ಕೆಯೂ ಕೂಡ ತೆರೆದಿದೆ. ಆದರೆ ಇಲ್ಲಿ ಮಿಡಲ್ ಈಸ್ಟ್ನ ಥಿಂಕ್ ಟ್ಯಾಂಕ್ಗಳ ಕೆಲವು ವರದಿಗಳ ಪ್ರಕಾರ ರಾಕೆಟ್ ಲಾಂಚರ್ಗಳ ವಿಷಯದಲ್ಲಿ ಭಾರತದ ಪಿನಾಕಾ ಸೌದಿ ಅರೇಬಿಯಾದ ಸೇನೆಯ ಮೊದಲ ಆಯ್ಕೆಯಾಗಿದೆ. ಹಾಗೂ ಈ ಅಮೆರಿಕ ಮಧ್ಯಪ್ರವೇಶಿಸಿ ಯಾವುದೇ ಒತ್ತಡ ಹೇರದಿದ್ದರೆ ಸೌದಿ ಅರೇಬಿಯಾ ಭಾರತದ ಪಿನಾಕಾ ರಾಕೆಟ್ ಲಾಂಚರ್ ಸಿಸ್ಟಮ್ ಅನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಖರೀದಿಸಬಹುದು ಅನ್ನೋದನ್ನ ಹೇಳಿದ್ದಾರೆ. ಅಂದ್ರೆ ಸೌದಿ ಅರೇಬಿಯಾ ಸಹ ಆಯ್ದುಕೊಂಡು ಎಲ್ಲಾ ದೇಶಗಳಿಂದ ಉತ್ತಮ ಗುಣಮಟ್ಟದ ಶಸ್ತ್ರಾಸ್ತ್ರಗಳನ್ನ ಖರೀದಿಸುತ್ತಿದೆ. ಪ್ರಸ್ತುತ ಗೆಳೆಯರೇ, ಈ ಸೌದಿ ಅರೇಬಿಯಾಗೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ತಾಂತ್ರಿಕ ನೆರವು ನೀಡುತ್ತಿರುವ ಚೀನಾದ ಮೇಡ್ ಇನ್ ಚೀನಾ ರಾಕೆಟ್ ಸಿಸ್ಟಮ್ನ ಮೇಲೆ ಈ ಸೌದಿ ಅರೇಬಿಯಾಗೆ ವಿಶ್ವಾಸವಿಲ್ಲ ಅನ್ನೋದು ಇಲ್ಲಿ ಸಾಕಷ್ಟು ಆಶ್ಚರ್ಯಕರವಾಗಿದೆ. ಪ್ರಸ್ತುತ ಸನ್ನಿವೇಶದಲ್ಲಿ ಸೌದಿ ಅರೇಬಿಯಾ ಭಾರತ ಮತ್ತು ಚೀನಾ ಇವೆರಡು ದೇಶಗಳಿಗೆ ಆದ್ಯತೆ ನೀಡ್ತದೆ. ಆದರೆ ಇಲ್ಲಿ ಮಿಡಲ್ ಈಸ್ಟ್ ಬಗ್ಗೆ ಭಾರತ ಮತ್ತು ಚೀನಾದ ರಾಜನೀತಿಯಲ್ಲಿ ದೊಡ್ಡ ವ್ಯತ್ಯಾಸವಿದೆ.
ಭಾರತದ ಉದ್ದೇಶ ಉತ್ತಮ ವ್ಯಾಪಾರ ಮತ್ತು ಉತ್ತಮ ಸಂಬಂಧಗಳಿಗೆ ಮಾತ್ರ ಸೀಮಿತವಾಗಿದೆ. ಆದರೆ ಈ ಚೀನಾ ಮುಸ್ಲಿಂ ದೇಶಗಳನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಸ್ಪರ್ಧೆಗೆ ಸೇರಿಸುತ್ತಿದೆ. ಸ್ವಂತ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ತಯಾರಿಸುವ ಆಸಕ್ತಿ ಎಲ್ಲ ಮುಸ್ಲಿಂ ದೇಶಗಳಿಗೂ ಇದ್ದು, ಚೀನಾ ಇದರ ಲಾಭವನ್ನ ಪಡೆದು ಮಿಡಲ್ ಈಸ್ಟ್ನ ದೇಶಗಳಲ್ಲಿ ತನ್ನ ಹಿಡಿತವನ್ನ ಬಲಪಡಿಸಿಕೊಳ್ಳುತ್ತಿದೆ. ಗೆಳೆಯರಿ, ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.